ನಮಸ್ತೆ ಫ್ರೆಂಡ್ಸ್, ಇವತ್ತೊಂದು ಒಳ್ಳೆಯ ವಿಡಿಯೋ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ಇದು ಕೂಡ ಪಿತೃಪಕ್ಷಕ್ಕೆ ಸಂಬಂಧಪಟ್ಟ ವಿಡಿಯೋನೇ. ತುಂಬ ಜನರಿಗೆ ಏನಾಗ್ತದೆ ಅಂತ ಹೇಳಿದರೆ, ಪಿತೃಪಕ್ಷದಲ್ಲಿ ಎಡೆ ಇಡುವ ಪದ್ಧತಿ ಇರುವುದಿಲ್ಲ. ಅಂದರೆ ಉಂಟಲ್ಲ, ಕೆಲವರಿಗೆ ಅಂತ ಹೇಳಿದರೆ ಕೆಲವರು ಸಂಪ್ರದಾಯದಲ್ಲಿ ಹೊರಗಡೆ ಎಲೆ ಇಡುವುದೆಲ್ಲ ಇರುವುದಿಲ್ಲ, ಆಯಿತಾ? ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಇರ್ತದೆ, ಆದರೆ ಬೇರೆ ಬೇರೆ ಸಂಪ್ರದಾಯದಲ್ಲಿ ಇರುವುದಿಲ್ಲ. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಕೆಲವರು ಈ ಪದ್ಧತಿಯನ್ನು ಮಾಡ್ತಾರೆ, ಕೆಲವರು ಮಾಡುವುದಿಲ್ಲ. ಆದರೆ ನಾನು ಇವಾಗ ಹೇಳ್ತಾ ಇರೋದು ಏನಂತ ಹೇಳಿದರೆ, ಪ್ರತಿಯೊಬ್ಬರು ನಿಮಗೆ ನಾನು ಎಡೆ ಇಡಿ ಅಂತ ಹೇಳ್ಕೊಂಡು ಹೇಳುವುದಿಲ್ಲ, ಆಯಿತಾ? ಪಿತೃಪಕ್ಷದಲ್ಲಿ ಎಡೆ ಇಡಲೇಬೇಕು ಅಂತ ಹೇಳ್ಕೊಂಡು ಹೇಳುವುದಿಲ್ಲ. ನಿಮಗೆ ಯಾವ ಇದು ಶಾಸ್ತ್ರಗಳುಂಟು ನೋಡಿ, ಅದೇ ರೀತಿಯಲ್ಲಿ ನೀವು ಶಾಸ್ತ್ರ ಮಾಡಿ. ಆದರೆ ನೀವು ಊಟ ಮಾಡೋದಕ್ಕಿಂತ ಮುಂಚೆ, ಆಯಿತಾ, ನೀವು ಮಧ್ಯಾಹ್ನ ಹೊತ್ತು ಊಟ ಮಾಡ್ತೀರಲ್ವ, ಬೆಳಿಗ್ಗೆ ಬೇಡ, ಮಧ್ಯಾಹ್ನ ನಾನು ಹೇಳ್ತಿರೋದು. ಊಟ ಮಾಡೋದಕ್ಕಿಂತ ಮುಂಚೆ ಎಂತ ಮಾಡಿ ಅಂತ ಹೇಳಿದ್ರೆ, ಒಂದು ತುತ್ತು ಅನ್ನವನ್ನು ಕಾಗೆಗೆ, ನೀವು ಊಟ ಮಾಡೋದಕ್ಕಿಂತ ಮುಂಚೆ ಹೋಗಿ ಕಾಗೆ ಕೊಟ್ಟು ಬನ್ನಿ. ಇದರಿಂದ ಎಂತಾಗ್ತದೆ ಅಂತ ಹೇಳಿದರೆ, ನಿಮಗೆ ಯಾವುದೇ ದೋಷ, ಪಿತೃದೋಷ ಅಂತಲ್ಲ, ಯಾವ ದೋಷ ಇದ್ರೂ ಕೂಡ ಈ ಸಮಯದಲ್ಲಿ ಕಾಗೆಗಳಿಗೆ ಅನ್ನ ಹಾಕಿದ್ರೆ ಉಂಟಲ್ಲ, ನಿಮಗೆ ದೋಷ ಪರಿಹಾರ ಆಗ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಮತ್ತು ಕಾಗೆಗೆ ತುಂಬ ಶಕ್ತಿ ಇರ್ತದೆ ಈ ಪಿತೃಪಕ್ಷದ ಸಮಯದಲ್ಲಿ ಉಂಟಲ್ಲ, ಕಾಗೆಗೆ ತುಂಬ ಶಕ್ತಿ ಇರೋದ್ರಿಂದ ನಿಮಗೆ ಮುಂದೆ ಆಗುವುದು ಕೆಟ್ಟದಾಗೋದು ಕೂಡ ಕಾಗೆಗೆ ಗೊತ್ತಾಗ್ತದೆ, ಅದೇ ರೀತಿಯಲ್ಲಿ ಒಳ್ಳೆಯದಾಗೋದು ಕೂಡ ಕಾಗೆಗಳಿಗೆ ಗೊತ್ತಾಗ್ತದೆ. ನಿಮಗೆ ಅದು ಮುನ್ಸೂಚನೆ ಕೊಡ್ತದೆ. ಏನಂತ ಹೇಳಿದ್ರೆ, ನಿಮಗೆ ಒಳ್ಳೇದಾಗ್ತದೆ ಅಥವಾ ಕೆಟ್ಟದಾಗ್ತದೆ ಅಂತ ಹೇಳ್ಕೊಂಡು ಕಾಗೆ ನಿಮಗೆ ಮುನ್ಸೂಚನೆ ಕೊಡ್ತದೆ. ಆದರೆ ಉಂಟಲ್ಲ, ಈ ಸಂಕೇತ ಎಲ್ಲರಿಗೂ ಕೂಡ ಕೊಡುವುದಿಲ್ಲ ಕಾಗೆಗಳು. ನೀವು ಯಾರು ಅದಕ್ಕೆ ಅನ್ನ ಹಾಕ್ತೀರ ನೋಡಿ, ಅದಕ್ಕೆ ಯಾರು ಊಟ ಕೊಡ್ತೀರ ನೋಡಿ, ಅಂಥವರಿಗೆ ಮಾತ್ರ ಸೂಚನೆಗಳನ್ನು ಕೊಡುವುದು. ಆದ ಕಾರಣಕ್ಕೆ ನಿಮಗೆ ಈ ಥರ ಸೂಚನೆ, ನಾನೀಗ 11 ಸೂಚನೆ ಹೇಳಿದ್ದೇನೆ. 11 ಸೂಚನೆಯಲ್ಲಿ ನಿಮಗೆ ಒಂದು ಸೂಚನೆ ಕಂಡು ಬಂದರೂ ಕೂಡ ನಿಮಗೆ ಒಳ್ಳೆಯದಾಗ್ತದೆ ಅಂತ ಹೇಳ್ಕೊಂಡು ಅರ್ಥ. ಆದ ಕಾರಣಕ್ಕೆ ಇವಾಗ ನಿಮಗೆ ಆ ಸೂಚನೆ, ನಾನು ಹೇಳಿದ ಸೂಚನೆಗಳಲ್ಲಿ ನಿಮಗೆ ಯಾವುದಾದರೂ ಒಂದು ಸೂಚನೆ ಪಿತೃಪಕ್ಷದಲ್ಲಿ ಕಂಡು ಬಂತು ಅಂತ ಹೇಳ್ಕೊಂಡು ಹೇಳಿದರೆ, ನೀವು ಅದು ನಿಮ್ಮ ಮನಸ್ಸಲ್ಲೇ ಇಟ್ಕೊಂಡಿರಿ, ಬಿಟ್ಟರೆ ಅದನ್ನು ನಿಮ್ಮ ಮನೆಯವರ ಹತ್ರ ಕೂಡ ಹೇಳಲಿಕ್ಕೆ ಹೋಗಬೇಡಿ. ಯಾಕಂತ ಹೇಳಿದರೆ ಎಲ್ಲರ ದೃಷ್ಟಿ ಒಂದೇ ಥರ ಇರುವುದಿಲ್ಲ. ನಿಮ್ಮ ಮನೆಯಲ್ಲಿ ಕೂಡ ಎಲ್ಲರೂ ಒಂದೇ ಥರ ಇರಬೇಕು ಅಂತ ಹೇಳ್ಕೊಂಡಿಲ್ಲಲ್ಲ. ಆ ಕಾರಣಕ್ಕೆ ನಾನು ಹೇಳಿದ 11 ಸಂಕೇತದಲ್ಲಿ ಯಾವ ಒಂದು ಸಂಕೇತ ಕಂಡರೂ ಕೂಡ ನಿಮ್ಮ ಮನಸ್ಸಲ್ಲೇ ಇರಲಿ ಆ ವಿಷಯವನ್ನು ಬಿಟ್ಟು ಬೇರೆ ಹತ್ರ ಬಾಯಿ ಬಿಚ್ಚಿ ಹೇಳಲಿಕ್ಕೆ ಹೋಗಬೇಡಿ. ಇವಾಗ ಜಾಸ್ತಿ ತಡ ಮಾಡೋದಿಲ್ಲ, ನಾನು ಅದು ಸಂಕೇತಗಳು ಯಾವುದು ಅಂತ ಹೇಳ್ಕೊಂಡು ಇಲ್ಲಿ ಬರೆದು ಇಟ್ಕೊಂಡಿದ್ದೇನೆ ನೋಡಿ. ಆ 11 ಸಂಕೇತಗಳನ್ನು ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ನಿಮಗೆ ಇದರಲ್ಲಿ ಯಾವುದಾದ್ರೂ ಒಂದು ಸಂಕೇತ ಕಂಡು ಬಂದರೂ ಕೂಡ ಕಮೆಂಟಲ್ಲಿ ದಯವಿಟ್ಟು ಹಾಕಲಿಕ್ಕೆ ಹೋಗ್ಬೇಡಿ, ನಾನು ಈ ಥರ ಕಂಡಿದ್ದೇನೆ ಅಂತ ಹೇಳ್ಕೊಂಡು ಕಮೆಂಟಲ್ಲಿ ಕೂಡ ಹಾಕಲಿಕ್ಕೆ ಹೋಗಬೇಡಿ. ಯಾಕಂತ ಹೇಳಿದರೆ ನಿಮ್ಮದು ಕಮೆಂಟ್ ಓದಲಿಕ್ಕೆ ತುಂಬ ಜನ ಇರ್ತಾರೆ. ನೀವು ಎಣಿಸಿದ ನಿಮಗೆ ಈ ಥರ ಆಗಿದೆ ಅಂತ ಹೇಳ್ಕೊಂಡು ಆದರೆ ಉಂಟಲ್ಲ, ನಿಮಗೆ ಅದು ನೀವು ಎಣಿಸಿದ ಆಗಬಾರ್ದು ಅಂತ ಹೇಳ್ಕೊಂಡು ಅಲ್ಲಿ ಒಬ್ಬರು ಎಣಿಸ್ಕೊಂಡ್ರು ಸಾಕಾಗ್ತದೆ. ಅಂದರೆ ಈ ಥರ ಕಾಣಿಸಿತಾ, ಹಾಗಾದರೆ ಇವರಿಗೆ ಆ ಕೆಲಸ ಆಗಲೇಬಾರ್ದು ಅಂತ ಹೇಳ್ಕೊಂಡು ಒಬ್ಬರು ಎಣಿಸ್ಕೊಂಡ್ರು ಸಾಕಾಗ್ತದೆ. ಆ ಕಾರಣಕ್ಕೆ ನೀವು ಕಮೆಂಟಲ್ಲಿ ಕೂಡ ಹಾಕಲಿಕ್ಕೆ ಹೋಗಬೇಡಿ ನಿಮಗೆ ಯಾವುದು ಸಂಕೇತ ಕಂಡಿದೆ ಅಂತ ಹೇಳ್ಕೊಂಡು. ಇದು ಪಿತೃಪಕ್ಷದಲ್ಲಿ ಮಾತ್ರ ಆಗ್ತದೆ, ಮತ್ತು ಬೇರೆ ಸಮಯದಲ್ಲಿ ಆಗೋದಿಲ್ಲ. ಇವಾಗ 15 ದಿವಸ ಪಿತೃಪಕ್ಷ ಉಂಟಲ್ಲ, ಆ ಸಮಯದಲ್ಲಿ ನಿಮಗೆ ಈ ಸಂಕೇತ ಕಂಡ್ರೆ ಮಾತ್ರ ನಿಮಗೆ ಆಗೋದು. ಆಮೇಲೆ ಬೇರೆ ಟೈಮಲ್ಲೆಲ್ಲ ಇದು ಇದು ಕೆಲಸಕ್ಕೆ ಬರೋದಿಲ್ಲ. ಯಾಕಂತ ಹೇಳಿದರೆ ನಿಮಗೆ ಈ ಟೈಮಲ್ಲಿ ಮಾತ್ರ ಕಾಗೆಗಳಿಗೆ ತುಂಬ ಶಕ್ತಿ ಇರ್ತದೆ, ಆಯಿತಾ? ಆ ಕಾರಣಕ್ಕೆ ಹೇಳಿದ್ದು. ಪಿತೃಗಳು ಸ್ವಯಂ ಪಿತೃಗಳೇ ನಾವು ಕಾಗೆಯ ರೂಪದಲ್ಲಿ ನೋಡ್ತೇವಲ್ಲ, ಆ ಕಾರಣಕ್ಕೆ. ಇವಾಗ ಒಂದೊಂದೇ ಸಂಕೇತ ಹೇಳ್ತಾ ಹೋಗ್ತೇನೆ. ನಿಮಗೆ ಇದರಲ್ಲಿ ಯಾವುದು ಸಂಕೇತ ಕಂಡಿದೆ ಅಂತ ಹೇಳ್ಕೊಂಡು ನಿಮಗೆ ಎಣಿಸಿದರೆ ನೀವು ಅದನ್ನು ಮನಸ್ಸಲ್ಲಿ ಎಣಿಸ್ಕೊಳ್ಳಿ, ಇಲ್ಲ ಮುಂದೆ ನಿಮಗೆ ಈ ಸಂಕೇತಗಳು ಕಾಣಿಸ್ಬೋದು, ಆಯಿತಾ? ಆ ಕಾರಣಕ್ಕೆ ನೀವು ಇವತ್ತಿಂದನೇ ಅನ್ನ ಇಡಲಿಕ್ಕೆ ಸ್ಟಾರ್ಟ್ ಮಾಡಿ. ಮಧ್ಯಾಹ್ನ ಊಟ ಮಾಡೋದಕ್ಕಿಂತ ಮುಂಚೆ ಒಂದು ತುತ್ತು ಅನ್ನವನ್ನು ಕಾಗೆಗೆ ಇಟ್ಟು ಬನ್ನಿ. ಅದರ ನಂತರ ನೋಡಿ ನಿಮಗೆ ಸಂಕೇತ ಕಂಡು ಬಂದರೆ ನಿಮಗೆ ನಾನು ಯಾವುದು ಯೋಗ ಹೇಳಿದೆ ನೋಡಿ, ಆ ಯೋಗ ನಿಮಗೆ ಸಿಗ್ತದೆ ಅಂತ ಹೇಳಿ. ಇವಾಗ ಫಸ್ಟ್ ಸಂಕೇತ ಯಾವುದು ಅಂತ ಹೇಳಿದರೆ, ಇವಾಗ ನೀವು ಅನ್ನ ಹಾಕ್ತಾ ಇದ್ರೆ ಮಾತ್ರ, ಆಯಿತಾ, ಪಿತೃಗಳಿಗೆ ಅಂದರೆ ಕಾಗೆಗಳಿಗೆ ಈ ಸಮಯದಲ್ಲಿ ಅನ್ನ ಹಾಕ್ತಾ ಇದ್ರೆ ಮಾತ್ರ ಈ ಸಂಕೇತಗಳು ನಿಮಗೆ ಕೆಲಸಕ್ಕೆ ಬರುವುದು, ಇಲ್ಲ ಅಂತ ಹೇಳಿದರೆ ಬರುವುದಿಲ್ಲ, ಆಯಿತಾ? ಫಸ್ಟ್ ಸಂಕೇತ ಏನಂತ ಹೇಳಿದರೆ, ನೀವು ಎಲ್ಲಾದರೂ, ಆಯಿತಾ, ನಿಮ್ಮ ಮನೆ ಆದರೂ ಕೂಡ ಪರವಾಗಿಲ್ಲ ಅಥವಾ ಬೇರೆ ಎಲ್ಲಾದರೂ, ಆಯಿತಾ, ನಿಮಗೆ ಯಾವುದಾದ್ರೂ ಒಂದು ಕಾಗೆ ಉಂಟಲ್ಲ, ನೀರಿನಲ್ಲಿ ತಲೆ ಮುಳುಗಿಸಿ ತಲೆ ಹೀಗೆ ಮಾಡೋದು ಕಂಡ್ರೆ, ಅಂದರೆ ತಲೆಯನ್ನು ನೀರಿನಲ್ಲಿ ಮುಳುಗಿಸಿ ಪಾತ್ರೆ ಆಗಿರ್ಬೋದು ಅಥವಾ ಬಿಂದಿಗೆ ಆಗಿರ್ಬೋದು, ಯಾವುದರಲ್ಲೇ ಬೇಕಾದರೆ ಆಗಿರ್ಬೋದು, ತಲೆಯನ್ನು ಮುಳುಗಿಸಿ ಅದನ್ನು ತೆಗೆದು ಹೀಗೆ ಮಾಡೋದು ನೋಡಿದರೆ ಉಂಟಲ್ಲ, ನಿಮಗೆ ಧನಾಗಮನ ಆಗ್ತದೆ ಅಂತ ಹೇಳ್ಕೊಂಡು ಅರ್ಥ. ಯಾಕಂತ ಹೇಳಿದರೆ ಸ್ವಯಂ ಕಾಗೆಯೇ ನಿಮಗೆ ಸಂಕೇತ ಕೊಡ್ತಾ ಇರೋದು ಏನಂತ ಹೇಳಿದರೆ, ನಿಮಗೆ ಒಳ್ಳೇದಾಗ್ತದೆ, ನೀವು ಇಷ್ಟು ದಿವಸ ಕಷ್ಟ ಬಂದಿದ್ರಲ್ಲ, ಇನ್ನು ಮುಂದೆ ನಿಮಗೆ ಒಳ್ಳೇದಾಗ್ತದೆ ಅಂತ ಹೇಳ್ಕೊಂಡು ಅರ್ಥ. ನಿಮಗೆ ಈ ರೀತಿ ಮಾಡೋದು ಕಂಡ್ರೆ ಕಾಗೆ, ನೀವು ಮನಸ್ಸಲ್ಲೇ ಒಂದು ಸಲ ಜಸ್ಟ್ ಹೀಗೆಲ್ಲ ಮಾಡಿಕೊಂಡು ಕೈ ಮುಗಿಬೇಕಂತೆಲ್ಲ, ಅಂದರೆ ರೋಡಲ್ಲ ಕೂಡ ಇರ್ಬೋದಲ್ವ, ಆ ಕಾರಣಕ್ಕೆ ಆ ಥರ ಮಾಡೋದು ಕಂಡ್ರೆ ಜಸ್ಟ್ ಕೈಯಲ್ಲಿ ಹೀಗೆ ಇಟ್ಕೊಂಡುಂಟಲ್ಲ, ಮನಸ್ಸಲ್ಲೇ ಒಂದು ಸಲ ನಮಗೆ ಒಳ್ಳೇದಾಗಲಿ ಅಂತ ಹೇಳ್ಕೊಂಡು ನಿಮ್ಮ ನಿಮ್ಮ ಪಿತೃಗಳಿಗೆ, ನಿಮ್ಮ ಮನೆಯಲ್ಲಿ ಯಾರು ಹಿರಿಯರು ತೀರ್ಕೊಂಡ್ರು ನೋಡಿ, ಅವರಿಗೆ ನೀವು ಒಂದು ಸಲ ಕೈ ಮುಗಿದು ಈ ಥರ ಮಾಡಿಕೊಂಡು ಅವರನ್ನು ತೀರ್ಕೊಂಡವ್ರನ್ನೆಲ್ಲ ಮನಸ್ಸಲ್ಲಿ ಎಣಿಸ್ಕೊಂಡ್ರೆ ನಿಮಗೆ ಈ ಕೆಲಸ ಆಗ್ತದೆ. ಬಾಯಿ ಬಿಟ್ಟು ಮಾತ್ರ ಯಾರಿಗೂ ನಾನು ಈ ಥರ ನೋಡಿದೆ ಅಂತ ಹೇಳ್ಕೊಂಡು ಹೇಳಲಿಕ್ಕೆ ಹೋಗಬೇಡಿ. ಎರಡನೇ ಸಂಕೇತ ಯಾವುದು ಅಂತ ಹೇಳಿದರೆ, ಅದು ಈ ಪಿತೃಪಕ್ಷದ ಸಮಯದಲ್ಲಿ ಮಾತ್ರ, ಆಯಿತಾ, ಬೇರೆ ಸಮಯದಲ್ಲಿ ಆಗುವುದಿಲ್ಲ. ನೀವು ಒಂದು ವೇಳೆ ಕಾಗೆಗಳಿಗೆ ಅನ್ನ ಕೊಡ್ತಾ ಇದ್ದರೆ, ಆಯಿತಾ, ಪ್ರತಿದಿನ ನೀವು ಕಾಗೆಗಳಿಗೆ ಅನ್ನ ಕೊಡ್ತಾ ಇದ್ದರೆ, ಒಂದು ವೇಳೆ ನಿಮಗೆ ಈ ಕಾಗೆ ಉಂಟಲ್ಲ, ಅಂದರೆ ನೀವು ಅನ್ನ ಕೊಡ್ತಿರುವ ಕಾಗೆ ಅಂತಲ್ಲ, ಯಾವುದೇ ಕಾಗೆ ಬಾಯಲ್ಲಿ ಮಾಂಸದ ತುಂಡು ಅಥವಾ ಆಹಾರ ಉಂಟಲ್ಲ, ಅದನ್ನು ಹಿಡ್ಕೊಂಡು ನಿಮಗೆ ನಿಮ್ಮ ಎದುರುಗಡೆ ಪಾಸ್ ಆಗ್ತಾ ಇದ್ದರೆ ಕೂಡ ನಿಮ್ಮ ಮನಸ್ಸಲ್ಲಿ ಅದು ಪಾಸ್ ಆಗ್ತಾ ಇರಬೇಕಾದ್ರೆ ನೀವು ನೋಡ್ತೀರಲ್ವ, ಆವಾಗನೇ ನೀವೇನು ಮಾಡಬೇಕು ಅಂತ ಹೇಳಿದರೆ, ಮನಸ್ಸಲ್ಲಿ ನಿಮಗೆ ಎಂತ ಇಷ್ಟ ಉಂಟು ನೋಡಿ, ನಿಮಗೆ ಎಂತ ಇಚ್ಛೆ ಉಂಟು ನೋಡಿ, ಅದನ್ನು ಬೇಗನೆ ಆ ಕಾಗೆ ಬಳಿ ಹೇಳ್ಕೊಳ್ಬೇಕಂತೆ, ಅಂದರೆ ನಿಮ್ಮ ಪಿತೃಗಳ ಹತ್ರ ಹೇಳಬೇಕಂತೆ. ಆವಾಗ ಏನಾಗುತ್ತಂತ ಹೇಳಿದರೆ, ನಿಮ್ಮ ಮನಸ್ಸಲ್ಲಿರುವ ಆಸೆಗಳೆಲ್ಲ ಈಡೇರುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಈ ರೀತಿ ನಿಮಗೆ ನೀವು ಒಂದು ವೇಳೆ ಕಾಗೆಗೆ ಅನ್ನ ಎಲ್ಲ ಕೊಡ್ತಾ ಇದ್ರೆ ಉಂಟಲ್ಲ ಈ ಪಿತೃಪಕ್ಷದಲ್ಲಿ, ನಿಮ್ಮ ಇದು ಕಣ್ಣೆದುರಿಗೆ ಈ ಘಟನೆ ನಡೆದ್ರೆ ನಾನು ಹೇಳಿದ ಹಾಗೆ ಮಾಡಿ, ಆವಾಗ ನೋಡಿ ನಿಮ್ಮ ಇಚ್ಛೆ ಪೂರ್ಣವಾಗ್ತದೆ. ಯಾರ ಬಳಿ ಕೂಡ ಹೇಳ್ಕೊಳ್ಬೇಡಿ. ಇವಾಗ ಮೂರನೇ ಸಂಕೇತ ಏನಂತ ಹೇಳಿದರೆ, ಇವಾಗ ನೀವು ಊಟ ಮಾಡಿ ಹೊರಗಡೆ ಕೂತ್ಕೊಂಡಿರ್ತೀರ ಮಧ್ಯಾಹ್ನ, ಆಯಿತಾ? ಮಧ್ಯಾಹ್ನದ ಹೊತ್ತು ಮಾತ್ರ ಇದು ಬೆಳಿಗ್ಗೆ ಕೂಡ ಸಂಭವಿಸಿದ್ರೆ ಪ್ರಯೋಜನ ಇಲ್ಲ, ಸಾಯಂಕಾಲ ಕೂಡ ಆದರೆ ಕೂಡ ಪ್ರಯೋಜನ ಇಲ್ಲ. ಮಧ್ಯಾಹ್ನ ಹೊತ್ತು ಮಾತ್ರ. ಒಂದು ವೇಳೆ ನೀವೆಲ್ಲಾದರೂ ಹೊರಗಡೆ ಕೂತ್ಕೊಂಡಿದ್ದೀರಾ ಅಥವಾ ನೀವು ಹೊರಗಡೆ ಹೋಗಿದ್ದೀರಾ, ಆವಾಗ ಏನಾಗುತ್ತೆ ಅಂತ ಹೇಳಿದ್ರೆ ಕಾಗೆ ಉಂಟಲ್ಲ, ಅಕಸ್ಮಾತ್ ಆಗಿ ಬಂದು ನಿಮ್ಮ ಕಾಲನ್ನು ಸ್ಪರ್ಶ ಮಾಡಿ, ಅಂದರೆ ನಿಮ್ಮ ಕಾಲಿನ ಪಾದ ಉಂಟಲ್ಲ ಅದು ಸ್ಪರ್ಶ ಮಾಡಿ ಹಾರಿ ಹೋಯಿತು ಅಂತ ಹೇಳ್ಕೊಂಡು ಆದರೆ ಉಂಟಲ್ಲ, ನೀವೆಂತ ಮಾಡಬೇಕು ಅಂತ ಹೇಳಿದರೆ ನಿಮಗೆ ಉನ್ನತಿ ಆಗ್ತದೆ ಅಂತ ಹೇಳ್ಕೊಂಡು ಅರ್ಥ. ನಿಮ್ಮ ಇಷ್ಟು ದಿನದ ಕಷ್ಟ, ಇಷ್ಟು ದಿವಸ ನೀವು ಹಿಂಸೆ ಪಟ್ಟಿದ್ದೀರಿ, ಅದೆಲ್ಲ ನಿಮ್ಮದು ಅದು ಪರಿಹಾರ ಆಗಿ ಆ ಕಾಗೆ ನಿಮಗೆ ಆಶೀರ್ವಾದ ಕೊಡ್ತಿದೆ ಅಂತ ಹೇಳ್ಕೊಂಡು ಅರ್ಥ. ಕಾಗೆ ಬಂದು ಕಾಲು ಪಾದ ಮುಟ್ಟಿ ಹೋದರೆ, ಈ ಕೆಲಸ ಒಂದು ವೇಳೆ ನೀವು ಮನೆಯಲ್ಲಿರುವಾಗ ಮಾಡಿದರೆ, ಅಂದರೆ ಕಾಗೆ ಯಾವುದಾದ್ರೂ ಬಂದು ನಿಮ್ಮ ಕಾಲನ್ನು ಮುಟ್ಟಿ ಹೋದರೆ ಅಂತ ಮಾಡಿ ಅಂತ ಹೇಳಿದರೆ ನೀವು ಸ್ನಾನ ಮಾಡಿ, ಆಯಿತಾ? ಸ್ನಾನ ಮಾಡಲೇಬೇಕು, ಕಾಗೆ ಮುಟ್ಟಿದರೆ ಸ್ನಾನ ಮಾಡಬೇಕು ಅಂತ ಹೇಳ್ತಾರೆ. ಸ್ನಾನ ಮಾಡಿ. ಒಂದು ವೇಳೆ ನಿಮಗೆ ಈ ಥರ ಘಟನೆ ಬೇರೆ ಕಡೆ ಎಲ್ಲಾದರೂ ನಡೀತಿದೆ ಅಂತ ಹೇಳಿದರೆ ಸ್ವಲ್ಪ ನೀರನ್ನು ತಲೆಗೆ ಚುಮುಕಿಸಿದರೆ ಸಾಕಾಗ್ತದೆ. ಎಲ್ಲಾದರೂ ಒಂದು ಬಾಟಲ್ ನೀರು ತಗೊಂಡು ಸ್ವಲ್ಪ ನೀರು ಚುಮುಕಿಸಿದರೆ ಸಾಕಾಗ್ತದೆ. ಯಾಕಂತ ಹೇಳಿದರೆ ಕಾಗೆ ಮುಟ್ಟಬಾರ್ದು ಅಂತ ಹೇಳ್ತಾರಲ್ಲ, ಆ ಕಾರಣಕ್ಕೆ. ಆದರೆ ಅದು ಮುಟ್ಟಿದರೆ ನಿಮ್ಮ ಉನ್ನತಿ ಆಗ್ತದೆ. ಕಾಲಿನ ಪಾದ ಮತ್ತು ತಲೆ, ಭುಜ, ಕೈಕಾಲು ಯಾವುದು ಕೂಡ ಅಲ್ಲ, ಕಾಲಿನ ಪಾದ ಮಾತ್ರ ಮುಟ್ಟಿ ಹೋದರೆ ನಿಮಗೆ ಉನ್ನತಿ ಆಗ್ತದೆ, ಇನ್ನೂ ನಿಮಗೆ ಕಷ್ಟ ಪರಿಹಾರ ಅಂತ ಹೇಳ್ಕೊಂಡು ಅದು ಸೂಚನೆ ಕೊಡೋದು. ಇವಾಗ ನಾಲ್ಕನೇ ಸೂಚನೆ ಯಾವುದು ಅಂತ ಹೇಳಿದರೆ ಅದು ಕೂಡ ಪಿತೃಪಕ್ಷದ ಸಮಯದಲ್ಲಿ ಮಾತ್ರ. ನಿಮಗೆ ಎಲ್ಲಾದರೂ ನೀವು ಕಾಗೆಗಳಿಗೆ ಅನ್ನ ಕೊಡ್ತಾ ಇದ್ರೆ ಮಾತ್ರ, ನಾನು ಪದೇ ಪದೇ ಯಾಕೆ ಹೇಳ್ತಿದ್ದೇನೆ ಅಂತ ಹೇಳಿದ್ರೆ ಎಲ್ಲರಿಗೂ ಕೂಡ ಇದು ಸಂಕೇತ ಕೊಡುವುದಿಲ್ಲ. ನೀವು ಅನ್ನಕ್ಕೂ ಹಾಕ್ತಾ ಇದ್ರೆ ಮಾತ್ರ ನಿಮಗೆ ಅದರದ್ದು ಫಲ ಸಿಗ್ತದೆ, ಬಿಟ್ಟರೆ ಸುಮ್ಮನೆ ಸುಮ್ಮನೆ ನೀವು ಅದಕ್ಕೆ ಎಂಥದ್ದು ಕೊಡದೆ, ಪಿತೃಪಕ್ಷದಲ್ಲಿ ಎಂಥ ಸಹ ಕೊಡದೆ ನಿಮ್ಮ ಈ ಘಟನೆ ಆದರೆ ನಿಮಗೆ ಎಂಥ ಸಹ ಫಲ ಇಲ್ಲ, ಆಯಿತಾ? ಅನ್ನ ಕೊಡ್ತಾ ಇದ್ರೆ ನಿಮಗೆ ಈ ಥರ ಕಂಡ್ರೆ ಮಾತ್ರ ನಿಮಗೆ ಫಲ ಸಿಗೋದು. ಏನಂತ ಹೇಳಿದರೆ ಈ ಪಿತೃಪಕ್ಷದ ಸಮಯದಲ್ಲಿ ನಿಮಗೆ ಎಲ್ಲಾದರೂ ಕಾಗೆ ಉಂಟಲ್ಲ, ಅದು ಭೂಮಿಯನ್ನು ಅಗಿಯುವುದು ಕಂಡ್ರೆ, ಆಯಿತಾ? ಭೂಮಿ ಅಗಿತಾ ಇದೆ ಅಂತ ಹೇಳ್ಕೊಂಡ ನಿಮ್ಮ ಕಣ್ಣಿಗೆ ಕಂಡ್ರೆ ಅಂತ ಆಗ್ತದೆ ಅಂತ ಹೇಳಿದ್ರೆ ನಿಮಗೆ ತುಂಬ ಲಾಭ ಆಗ್ತದೆ ಅಂತ ಹೇಳ್ಕೊಂಡು ಅರ್ಥ. ಇನ್ನು ಕೆಲವರಿಗೆ ಜಾಗ ತೆಗೆದುಕೊಳ್ಳುವ ಯೋಗ ಸಿಗ್ತದೆ ಅಂತ ಹೇಳ್ಕೊಂಡು ಅರ್ಥ. ಈ ಪಿತೃಪಕ್ಷದಲ್ಲಿ ನಿಮಗೆ ಕಾಗೆ ಉಂಟಲ್ಲ, ಭೂಮಿ ಅಗಿಯುವುದು ಕಂಡ್ರೆ ಉಂಟಲ್ಲ, ನಿಮಗೆ ಮುಂದಿನ ವರ್ಷ ಪಿತೃಪಕ್ಷದೊಳಗೆ ನಿಮಗೆ ಒಂದು ಜಾಗ ತೆಗೆದುಕೊಳ್ಳುವ ಯೋಗವನ್ನು ಕಾಗೆ ಅಂದರೆ ನಿಮ್ಮ ಪಿತೃಗಳೇ ಕರುಣಿಸ್ತಾರೆ, ಪಿತೃಗಳ ಆಶೀರ್ವಾದ ಆಗಿದೆ ಅಂತ ಹೇಳ್ಕೊಂಡು ಅರ್ಥ. ಆದ ಕಾರಣಕ್ಕೆ ದಯವಿಟ್ಟು ನಿಮಗೆ ಶಾಸ್ತ್ರ ಇರಲಿ ಇರದೇ ಇರಲಿ, ಪ್ರತಿಯೊಬ್ಬರು ಕೂಡ ನೀವು ಅನ್ನವನ್ನು, ಒಂದು ತುತ್ತು ಅನ್ನವನ್ನು ಕಾಗೆಗೆ ಇಡಿ ಅಂತ ಹೇಳ್ಕೊಂಡು ಹೇಳಿದೆ. ಯಾಕಂತ ಹೇಳಿದ್ರೆ ನಿಮಗೆ ಈ ಸಂಕೇತದಲ್ಲಿ ಯಾವುದಾದ್ರೂ ಸಂಕೇತ ಕಾಣ್ಬೋದಲ್ವಾ? ಆಗ ಐದನೇದು ಸಂಕೇತ ಏನಂತ ಹೇಳಿದ್ರೆ, ಎರಡು ಕಾಗೆಗಳಿರ್ತದೆ, ಮರದ ಮೇಲೆ ಕೂತ್ಕೊಂಡಿರ್ತದೆ ಅಥವಾ ಬೇರೆ ಎಲ್ಲಾದರೂ ಕೂತ್ಕೊಂಡಿರ್ತದೆ. ಎರಡು ಕಾಗೆಗಳು ಒಂದೇ ಆಹಾರ, ಆಯ್ತಾ? ಅಂದರೆ ಯಾವುದೇ ಆಹಾರವನ್ನು ತಿಂತಾ ಇದ್ರು ಕೂಡ, ಆಯ್ತಾ, ಒಂದರಲ್ಲೇ ಆಹಾರವನ್ನು ಕುಕ್ಕಿ ಎರಡೂ ಕಾಗೆಗಳು ತಿಂತಾ ಇದ್ರೆ ಯಾವುದು ಫಲ ಸಿಗ್ತದೆ ನಿಮಗೆ ಅಂತ ಹೇಳಿದ್ರೆ, ನಿಮಗೆ ಒಂದು ವೇಳೆ ಕೋರ್ಟಲ್ಲಿ ಕೇಸ್ ನಡೀತಾ ಇರ್ಬೋದು, ನಿಮ್ಮದು ಯಾವುದು ಬೇಕಾದರೆ ಕೇಸ್ ಆಗಲಿ, ಜಾಗದ ಕೇಸ್ ಆಗಲಿ ಅಥವಾ ನಿಮ್ಮದು ಬೇರೆ ಯಾವುದೇ ಕೇಸ್ ಕೂಡ ನಡೆದರೂ ಕೂಡ ನೀವು ಈ ಪಿತೃಪಕ್ಷದಲ್ಲಿ ಕಾಗೆಗಳಿಗೆ ಅನ್ನ ಹಾಕ್ತಾ ಇದ್ದೀರಾ, ನಿಮಗೆ ಈ ಥರ ಘಟನೆ ಕಂಡು ಬಂದಿದೆ ಅಂದರೆ ಎರಡು ಕಾಗೆಗಳು ಒಂದೇ ಆಹಾರವನ್ನು ತಿನ್ನುವ ಥರ ಕಾಗೆ ಇದು ಕಂಡು ಬಂದಿದೆ ಅಂತ ಹೇಳ್ಕೊಂಡಾದರೆ ನಿಮ್ಮ ಕೋರ್ಟ್ ಕೇಸ್ ಉಂಟಲ್ಲ, ಅದು ನಿಮ್ಮ ಪರವಾಗಿ ಬರ್ತದೆ. ನಿಮಗೆ ಅದು ಎಂತಹ ದೊಡ್ಡ ಕಠಿಣ ಕೇಸ್ ಆದರೂ ಕೂಡ ಇದು ಪರವಾಗಿಲ್ಲ, ಅದು ನಿಮ್ಮ ಪರವಾಗಿಯೇ ಬರ್ತದೆ. ಯಾಕಂತ ಹೇಳಿದ್ರೆ ನಿಮಗೆ ಪಿತೃಗಳ ಆಶೀರ್ವಾದ ಸಿಕ್ಕಿದೆ ಅಂತ ಹೇಳ್ಕೊಂಡು ಪಿತೃಗಳು ನಿಮಗೆ ಸಂಕೇತ ಕೊಡ್ತಾ ಇದ್ದಾರೆ ಈ ಥರ ಅಂತ ಹೇಳ್ಕೊಂಡು ಅರ್ಥ. ಇವಾಗ ಆರನೇ ಸಂಕೇತ ಏನಂತ ಹೇಳಿದರೆ, ಸೂರ್ಯ ಉದಯ ಆಗುವುದಕ್ಕಿಂತ ಮುಂಚೆ ಆಯಿತಾ, ಎಲ್ಲಾದರೂ ನಿಮ್ಮ ಮನೆಯ ಮೇಲ್ಗಡೆ ಅಥವಾ ನಿಮ್ಮ ಮನೆಯ ಎದುರುಗಡೆ ಉಂಟಲ್ಲ, ಅದು ಕಾಗೆ ಕೂಗ್ತಾ ಇದ್ರೆ, ಅಂದರೆ ಕೂಗ್ತಾ ಇದ್ರೆ ಸೂರ್ಯ ಉದಯ ಆಗುವುದಕ್ಕಿಂತ ಮುಂಚೆ ಮಾತ್ರ, ಮತ್ತು ಬೇರೆ ಟೈಮಲ್ಲಿ ಈ ಘಟನೆ ನಡೆದ್ರೆ ಪ್ರಯೋಜನ ಇಲ್ಲ. ಸೂರ್ಯ ಉದಯ ಆಗೋಕ್ಕಿಂತ ಮುಂಚೆ ನಿಮಗೆ ಈ ಥರ ಕಾಣಿಸಿದ್ರೆ ಅಥವಾ ನಿಮಗೆ ಕಾಗೆ ಕೂಗುವುದು ಅದು ನಿಮ್ಮ ಮನೆಯಲ್ಲೇ ಆಗಬೇಕು, ಎಲ್ಲೆಲ್ಲ ಕೂಗಿದ್ರೆ ಪ್ರಯೋಜನ ಇಲ್ಲ. ನಿಮ್ಮ ಮನೆಯ ಮೇಲ್ಗಡೆ ಅಥವಾ ನಿಮ್ಮ ಮನೆಯ ಎದುರುಗಡೆಯಿಂದ ನಿಮಗೆ ಆ ಥರ ಕೇಳಿಸಿದ್ರೆ ಉಂಟಲ್ಲ, ನಿಮಗೆ ಪ್ರತಿಷ್ಠೆ ಬರ್ತದೆ ಅಂತ ಹೇಳ್ಕೊಂಡು ಅರ್ಥ. ಪ್ರತಿಷ್ಠೆ ಅಂತ ಹೇಳಿದ್ರೆ ಗೊತ್ತುಂಟಲ್ಲ, ಎಲ್ಲ ವಿಷಯದಲ್ಲಿ ನಿಮಗೆ ಜನರು ನಿಮ್ಮನ್ನು ಗುರುತಿಸ್ತಾರೆ ಅಂತ ಹೇಳ್ಕೊಂಡು ಅರ್ಥ. ಆ ಕಾರಣಕ್ಕೆ ಇದನ್ನು ಕೂಡ ಯಾರ ಬಳಿ ಕೂಡ ಹೇಳ್ಕೊಳ್ಳಿಕ್ಕೆ ಹೋಗಬೇಡಿ. ನಾನು ಹೇಳಿದ್ದು ಇಷ್ಟು ಹೇಳ್ತೇನೆ ನೋಡಿ, ಅದರಲ್ಲೂ ಯಾವುದು ಘಟನೆ ನಿಮಗೆ ಸಂಭವಿಸಿದ್ರು ಕೂಡ ಯಾರ ಬಳಿ ಕೂಡ ಹೇಳಲಿಕ್ಕೆ ಹೋಗಬೇಡಿ. ಅದೇ ಕಾಗೆ ಒಂದು ವೇಳೆ ನಿಮಗೆ, ಅಂದರೆ ನಾನು ಹೇಳಿದೆ ನೋಡಿ, ಬೆಳಿಗ್ಗೆ ಕೂಗಿದ್ರೆ ಪ್ರತಿಷ್ಠೆ ಬರ್ತದೆ ಅಂತ ಹೇಳ್ಕೊಂಡು, ಅದೇ ಕಾಗೆ ಒಂದು ವೇಳೆ ಸಾಯಂಕಾಲ ಹೊತ್ತಲ್ಲಿ ನಿಮ್ಮ ಮನೆಯ ಬಾಗಿಲಲ್ಲಿ ಕೂತ್ಕೊಂಡು ಕೂಗಿದ್ರೆ ಅಥವಾ ಬಾಗಿಲ ಬಳಿ ಅಥವಾ ನಿಮ್ಮ ಮನೆಯ ಹತ್ರ ಜಾಗದಲ್ಲಿ ಅಥವಾ ಮೇಲ್ಗಡೆ ಎಲ್ಲಿ ಕೂಡ ಕೂಗಿದ್ರೆ ಕೂಡ ಸಾಯಂಕಾಲ ಆದ ನಂತರ ಆಯಿತಾ, ನಿಮ್ಮ ಮನೆಗೆ ಅಶುಭ ಅಂತ ಹೇಳ್ಕೊಂಡು ಅರ್ಥ ಆಯಿತಾ, ಅದು ಅಶುಭ ಆಗ್ತದೆ ಅಂತ ಹೇಳ್ಕೊಂಡು ಅರ್ಥ. ಅದು ಆ ಥರ ಶಬ್ದ ಕೇಳಿದ ಕೂಡಲೇ ನೀವೆಂತ ಮಾಡಿ ಅಂತ ಹೇಳಿದ್ರೆ, ಆ ಥರ ನಿಮಗೆ ಸಾಯಂಕಾಲ ಹೊತ್ತು ಎಲ್ಲಾದರೂ ಕಾಗೆ ಕೂಗಿದ್ದು ಅಂದರೆ ನಿಮ್ಮ ಮನೆ ಬಳಿ ಬಂದು ಕಾಗೆ ಕೂಗ್ತಾ ಉಂಟು ಅಂತ ಹೇಳ್ಕೊಂಡಾದರೆ, ಆದಷ್ಟು ಉಂಟಲ್ಲ ಬಜರಂಗಿಯ ದೇವಸ್ಥಾನ ಅಂದರೆ ಆಂಜನೇಯ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ಇಲ್ಲ ಅಂತ ಹೇಳಿದರೆ ಶನಿಶ್ಚರ ದೇವಸ್ಥಾನಕ್ಕಾದರೂ ಹೋಗಿ ಬನ್ನಿ. ಇದು ಅಂದರೆ ನಿಮಗೆ ಈ ಥರ ತೊಂದರೆ ಆಗುವುದನ್ನು ತಪ್ಪಿಸ್ಲಿಕ್ಕಾಗ್ತದೆ. ಆ ಕಾರಣಕ್ಕೆ ಮುಂದೆ ಯಾವ ಘಟನೆ ನಡೀತದೆ ಅಂತ ಹೇಳ್ಕೊಂಡು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಮನೆಯಲ್ಲಿ ಸಾಯಂಕಾಲ ಕಾಗೆ ಕೂಗಬಾರ್ದು ಮನೆಯ ಬಳಿ ಬಂದು ಅಂತ ಹೇಳ್ಕೊಂಡು ಹೇಳ್ತಾರೆ. ಅದು ಈ ಪಿತೃಪಕ್ಷದ ಸಮಯದಲ್ಲಿ ಮಾತ್ರ, ಬೇರೆ ಸಮಯದಲ್ಲಿ ಲೆಕ್ಕಕ್ಕೆ ಇಲ್ಲ. ಇವಾಗ ನಿಮಗೆ ಏಳನೇದು ಏನಂತ ಹೇಳಿದರೆ, ನೀವು ಹೊರಗಡೆ ಹೋಗ್ತಿರ್ತೀರ, ಯಾವುದಾದ್ರೂ ಒಂದು ಒಳ್ಳೆಯ ಕೆಲಸಕ್ಕೆ ಹೋಗ್ತಾ ಇರ್ತೀರ ಆಯಿತಾ. ಹೋಗ್ತಾ ಇರುವಾಗ ಬೇಕಾದರೆ ಕಾಗೆ ಉಂಟಲ್ಲ ಸಡನ್ನಾಗಿ ಆಯಿತಾ ಮೇಲ್ಗಡೆ ಹಾರಿದರೆ ಪ್ರಯೋಜನ ಇಲ್ಲ, ಮೇಲ್ಗಡೆ ಹಾರಿದರೆ ಪ್ರಯೋಜನ ಇಲ್ಲ. ನಿಮ್ಮ ಎದುರುಗಡೆಯಿಂದ ಎಡಭಾಗದಿಂದ ಬಲಕ್ಕೆ, ಈ ಎಡಭಾಗದಿಂದ ಬಲಕ್ಕೆ ಹಾರಿ ಹೋದರೆ ಉಂಟಲ್ಲ, ಅಂದರೆ ಮೇಲ್ಗಡೆ ಅಲ್ಲ, ನಿಮ್ಮ ಎದುರುಗಡೆಯಿಂದನೇ ಎಡಭಾಗದಿಂದ ಬಲಕ್ಕೆ ಹಾರಿ ಹೋದರೆ ನೀವು ಹೋಗ್ತಾ ಇರುವ ಕಾರ್ಯ ಒಳ್ಳೆಯದಾಗ್ತದೆ ಅಂತ ಹೇಳ್ಕೊಂಡು ಅರ್ಥ. ಅಂದರೆ ನೀವು ಯಾವುದೇ ಕಾರ್ಯಕ್ಕೆ ಬೇಕಾದರೂ ಹೋಗಿ, ಯಾವುದೇ ಕೆಲಸಕ್ಕೆ ಬೇಕಾದರೂ ಹೋಗಿ, ಅದು ನಿಮಗೆ 100% ಸಕ್ಸಸ್ ಸಿಗ್ತದೆ ಅಂತ ಹೇಳ್ಕೊಂಡು ಅರ್ಥ. ಅದು ನಿಮಗೆ ಕಾಗೆ ಸೂಚನೆ ಕೊಡ್ತಾ ಇರೋದು, ನಿಮಗೆ ಒಳ್ಳೇದಾಗ್ತದೆ ಅಂತ ಹೇಳ್ಕೊಂಡು. ಎಂಟನೇ ಸಂಕೇತ ಏನಂತ ಹೇಳಿದರೆ, ಮಠ ಮಠ ಮಧ್ಯಾಹ್ನ ಅಂದರೆ ತುಂಬ ಮಧ್ಯಾಹ್ನ ಬಿಸಿಲು ಇರ್ತದಲ್ಲ, ಆ ಸಮಯದಲ್ಲಿ ಉತ್ತರ ಅಥವಾ ಪೂರ್ವ ದಿಕ್ಕಿನಿಂದ ಆಯಿತಾ, ನಿಮಗೆ ಉತ್ತರ ಅಥವಾ ಪೂರ್ವ ದಿಕ್ಕಿನಿಂದ ಕಾಗೆ ಕೂಗಿದ್ದು ಕೇಳಿಸ್ತಾ ಇದ್ದರೆ ನಿಮಗೆ ಮದುವೆ ಆಗಲಿಲ್ಲ ಅಂತ ಹೇಳ್ಕೊಂಡಾದರೆ, ಅಂದರೆ ಕೆಲವರಿಗೆ ಅನ್ನ ಹಾಕಿರ್ತೀರ, ಅವರಿಗೆ ಮದುವೆ ಆಗಿರುವುದಿಲ್ಲಲ್ಲ, ಅಂಥವರಿಗಿದ್ರೆ ಶುಭ ಸಂಕೇತ, ನಿಮಗೆ ವರ್ಷದೊಳಗೆ ಮದುವೆ ಆಗ್ತದೆ ಅಂತ ಹೇಳ್ಕೊಂಡು ಅರ್ಥ. ಅದು ನಿಮಗೆ ಸಂಕೇತ ಕೊಡ್ತಾ ಇರೋದು. ಮಧ್ಯಾಹ್ನ, ತುಂಬ ಮಧ್ಯಾಹ್ನ ಹೊತ್ತು ಪೂರ್ವ ಅಥವಾ ಉತ್ತರದ ದಿಕ್ಕಿನಿಂದ ಕೂಗಿದ್ದು ಕೇಳಿಸಿದ್ರೆ, ನಿಮಗೆ ಕೇಳಿಸಿದ್ರೆ ಸಾಕಾಗ್ತದೆ. ನೀವು ನೋಡಬೇಕು ಯಾವ ದಿಕ್ಕಿಂದ ಕೂಗ್ತಾ ಉಂಟು ಅಂತ ಹೇಳ್ಕೊಂಡು ನೀವು ನೋಡಬೇಕು. ಆ ಥರ ಕೇಳಿಸಿದ್ರೆ ನಿಮಗೆ ಶುಭ ಸಂಕೇತ ಅಂತ ಹೇಳಿದಲ್ಲ, ಮದುವೆ ಬೇಗನೆ ಆಗ್ತದೆ. ಇವಾಗ ಒಂಬತ್ತನೇ ಸೂಚನೆ ಏನಂತ ಹೇಳಿದರೆ, ಇದು ಸೂಚನೆ ನಿಮಗೆ ಕೊಟ್ಟರೆ ಉಂಟಲ್ಲ ಕಾಗೆ, ನಿಮಗೆ ತುಂಬ ಒಳ್ಳೆಯದು ಆಯಿತಾ. ಅದು ಯಾವ ಸೂಚನೆ ಅಂತ ಹೇಳಿದರೆ, ಕಾಗೆ ಉಂಟಲ್ಲ ಅದರ ಕೊಕ್ಕಿನಲ್ಲಿ ಅಂದರೆ ಬಾಯಿಯಲ್ಲಿ ಮಣ್ಣು, ಅಂದರೆ ಮಣ್ಣು ತುಂಬಿಕೊಂಡಿದ್ರೆ, ಅಥವಾ ಕಡ್ಡಿಗಳನ್ನು ಹಿಡ್ಕೊಂಡು ಅಂದರೆ ಗೂಡು ಕಟ್ಟಲಿಕ್ಕೆ ಕಡ್ಡಿಗಳನ್ನು ಹಿಡ್ಕೊಬಂದರೆ, ಅಥವಾ ಹೂಗಳನ್ನು ಹಿಡ್ಕೊಂಡು ಬಂದರೆ, ಇದನ್ನು ಹಿಡ್ಕೊಂಡು ನಿಮ್ಮ ಮನೆ ಹತ್ತಿರ ಬಂದರೆ ಆಯಿತಾ, ನಿಮ್ಮ ಮನೆಯ ಮೇಲ್ಗಡೆ ಅಥವಾ ನಿಮ್ಮ ಮನೆಯಲ್ಲಿ ಮರಗಳಿದೆ ಅಂತ ಹೇಳ್ಕೊಂಡಾದ್ರೆ ಕೆಲವೊಂದು ಇದು ಕಾಗೆ ಗೂಡು ಕಟ್ಟಲಿಕ್ಕೆ ಅಂದರೆ ತೆಂಗಿನ ಮರದಲ್ಲೆಲ್ಲ ಗೂಡು ಕಟ್ತದೆ, ಅಥವಾ ಬೇರೆ ಯಾವುದಾದ್ರೂ ದೊಡ್ಡ ದೊಡ್ಡ ಮರಗಳೆಲ್ಲ ಇದ್ರೆ ಉಂಟಲ್ಲ, ಅಂದರೆ ಸಂಪಿಗೆ ಹಾಗೆಲ್ಲ ಇದ್ರೆ ಉಂಟಲ್ಲ, ಅದು ಬಂದು ಗೂಡು ಕಟ್ಟಿ ಹೋಗ್ತದೆ. ಆ ಥರ ನಿಮಗೆ ಈ ಸಂಕೇತ ಉಂಟಲ್ಲ ಈ ಪಿತೃಪಕ್ಷದಲ್ಲಿ ಕಂಡು ಬಂದರೆ ಉಂಟಲ್ಲ, ಅಂದರೆ ನಿಮಗೆ ಒಂದು ವೇಳೆ ಬಾಯಿಯಲ್ಲಿ ಮಣ್ಣು ಅಥವಾ ಕಡ್ಡಿ ಅಥವಾ ಹೂ ಹಿಡ್ಕೊಂಡು ನಿಮ್ಮ ಮನೆಯ ಕಡೆ, ನಿಮ್ಮ ಮನೆಯ ವಟಾರದಲ್ಲಿ ಎಲ್ಲಾದರೂ ಮರ ಇದ್ದರೆ ಅಲ್ಲಿ ಬಂದರೆ, ಅಥವಾ ನಿಮ್ಮ ಮನೆ ಹತ್ತಿರ ಎಲ್ಲಾದರೂ ಬಂದರೆ ಉಂಟಲ್ಲ, ನಿಮಗೆ ಅಚಾನಕ್ಕಾಗಿ ಅಂದರೆ ನೀವು ಎಣಿಸ್ಕೊಂಡೇ ಇರುವುದಿಲ್ಲ ಆ ಥರ ಘಟನೆ ನಿಮ್ಮ ಜೀವನದಲ್ಲಿ ನಡೀತದೆ. ಮತ್ತು ನೀವು ಎಣಿಸಿದ್ದು, ನಿಮ್ಮ ಮನಸ್ಸಲ್ಲಿ ಎಂತೆಲ್ಲ ಎಣಿಸಿದೆ ನೋಡಿ, ಅದು ಒಂದು ಪ್ರತಿ ಒಂದು ಕಾರ್ಯ ಕೂಡ ನಿಮಗೆ ಆಗ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಇದು ದೊಡ್ಡ ಶುಭ ಸೂಚನೆ ಆಯಿತಾ. ಯಾಕೆ ಅಂತ ಹೇಳಿದರೆ, ಯಾವ ಸಮಯದಲ್ಲಿ ಭಿಕ್ಷುಕ ಶ್ರೀಮಂತನಾಗ್ತಾನೆ ಅಂತ ಹೇಳ್ಕೊಂಡು ಹೇಳಲಿಕ್ಕೆ ಸಾಧ್ಯ ಇಲ್ಲ, ಶ್ರೀಮಂತ ಭಿಕ್ಷುಕನಾಗ್ತಾನೆ ಅಂತ ಹೇಳ್ಕೊಂಡು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅದು ದೇವರಿಂದ ಮಾತ್ರ ಸಾಧ್ಯ ಅಲ್ವಾ. ಯಾರು ಬೇಕಾದರೂ ಕೆಳಗಡೆಯಿಂದ ಮೇಲ್ಗಡೆಗೆ ಹೋಗ್ಬೋದು ಅಥವಾ ಮೇಲ್ಗಡೆಯಿಂದ ಕೆಳಗಡೆ ಬೀಳ್ಬೋದು. ಇವಾಗ ಉಂಟಲ್ಲ, ನೀವು ಹೋಗುವಾಗ ನಿಮಗೆ ಲಾಟ್ರಿಯೇ ಹೊಡಿಬೋದು ಆಯಿತಾ. ಲಾಟ್ರಿ ಅಂದರೆ ಲಾಟ್ರಿ ಟಿಕೆಟ್ ತೊಗೊಂಡೇ ಹೊಡಿಬೇಕಂತ ಇಲ್ಲ ಆಯಿತಾ. ನಿಮಗೆ ಅಕಸ್ಮಾತ್ ಎಲ್ಲಿಂದನೋ ಹಣ ಬರ್ಬೋದು, ಯಾರೋ ನಿಮಗೆ ದಾನ ಮಾಡ್ಬೋದು, ಅಥವಾ ತಗೋ ನಿಮ್ಮ ಹತ್ರ ಎಂತ ಇಲ್ಲ ಅಲ್ವಾ, ನಾನು ಭೂಮಿಯನ್ನು ದಾನ ಮಾಡ್ತೇನೆ ಅಂತ ದಾನ ಮಾಡ್ಬೋದು. ನಿಮಗೆ ಯಾವ ಟೈಮಲ್ಲಿ ಎಂತ ಆಗ್ತದೆ ಅಂತ ಹೇಳ್ಕೊಂಡು ನೀವು ಊಹಿಸಿ ಕೂಡ ಇರುವುದಿಲ್ಲ ನೋಡಿ, ಅಂತಹ ಘಟನೆ ನಿಮ್ಮ ಜೀವನದಲ್ಲಿ ನಡೀತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಇದು ತುಂಬ ಒಳ್ಳೆಯ ಇದು ಸೂಚನೆ. ನಿಮ್ಮ ಪಿತೃಗಳಿಗೆ ಅಂದರೆ ನಿಮ್ಮ ಮನೆಯಲ್ಲಿ ಯಾರು ತೀರ್ಕೊಂಡಿದ್ದಾರೆ ನೋಡಿ ಹಿರಿಯರು, ತುಂಬ ಖುಷಿಯಾಗಿ ಅವರಿದ್ದಾರೆ ಅಂತ ಹೇಳ್ಕೊಂಡು ಅರ್ಥ. ಇದರ ಅರ್ಥ ಏನಂತ ಹೇಳಿದರೆ, ಕೆಲವರಿಗೆ ಏನಂತ ಹೇಳಿದರೆ ಪಿತೃಗಳಿಗೆ ಸರಿಯಾಗಿ ನೋಡ್ಕೊಳ್ಳೋದಿಲ್ಲ, ಅದಕ್ಕೆ ಆ ಪಿತೃಗಳಿಗೆ ಆಹಾರ ಕೊಡೋದಿಲ್ಲ, ನೀರು ಕೊಡೋದಿಲ್ಲ, ಆ ಥರ ಎಲ್ಲ ಇದ್ದರೆ ಉಂಟಲ್ಲ ನಿಮಗೆ ಇನ್ನೂ ಕೂಡ ಜಾಸ್ತಿ ದರಿದ್ರ ಬರ್ತದೆ. ಈ ಥರ ಎಲ್ಲ ಮಾಡಿದರೆ ಉಂಟಲ್ಲ, ಅಂದರೆ ಅವರು ತೀರ್ಕೊಂಡ ನಂತರ ಕೂಡ ಅವರು ಖುಷಿ ಖುಷಿಯಲ್ಲಿ ಆಗಿದ್ದರೆ ಉಂಟಲ್ಲ, ನಾವು ತುಂಬ ಖುಷಿಯಲ್ಲಿದ್ದೇವೆ, ನೀವು ಕೂಡ ಇನ್ನು ಮುಂದೆ ಯಾವತ್ತೂ ಖುಷಿಯಾಗಿರಿ ಅಂತ ಹೇಳ್ಕೊಂಡು ಅವರು ಹರಸಿದರೆ ನಿಮಗೆ ಉಂಟಲ್ಲ, ನೀವು ಎಣಿಸಿದ್ದು ಎಣಿಸಿರದ ಕಾರ್ಯ ಕೂಡ ನೆರವೇರ್ತದೆ ಅಂತ ಹೇಳ್ಕೊಂಡು ಅರ್ಥ. ಈ ಥರ ಘಟನೆ ಕಂಡು ಬಂದರೆ ಮಾತ್ರ ನೀವು ತುಂಬ ಲಕ್ಕಿ ಅಂತ ಹೇಳ್ಕೊಂಡೆ ನಾನು ಹೇಳ್ತಾ ಇರೋದು. ಅದು ಈ ಪಿತೃಪಕ್ಷ ಸಮಯದಲ್ಲಿ ಮಾತ್ರ, ಬೇರೆ ಸಮಯದಲ್ಲಿ ಲೆಕ್ಕಕ್ಕೆ ಬರುವುದಿಲ್ಲ. ಇವಾಗ 10ನೇ ಸಂಕೇತ ಏನಂತ ಹೇಳಿದರೆ, ಒಂದು ಕಾಗೆ ಉಂಟಲ್ಲ, ಇನ್ನೊಂದು ಕಾಗೆಯ ಬಾಯಿಯಲ್ಲಿ ಆಹಾರವನ್ನು ತುರುಕೋದು ನೋಡಿದರೆ, ಅಂದರೆ ಒಂದು ಕಾಗೆ ಇನ್ನೊಂದು ಕಾಗೆಯ ಬಾಯಿಯಲ್ಲಿ ಆಹಾರ ಹಾಕುವುದನ್ನು ನೋಡಿದರೆ ಅದು ಕೂಡ ನಿಮಗೆ ಒಳ್ಳೆಯ ಸಂಕೇತ. ನಿಮಗೆ ಮನಸ್ಸಲ್ಲಿ ಎಂತಾದರೂ ಆಸೆ ಇದ್ರೆ ಉಂಟಲ್ಲ, ಅದು ಈಡೇರ್ತದೆ ಅಂತ ಹೇಳ್ಕೊಂಡು ಅರ್ಥ. ಇವಾಗ 11ನೇದು, ಇದನ್ನು ಪ್ರತಿಯೊಬ್ಬರು ಕೂಡ ಹೇಳ್ತಾರೆ, ಈ ಹಳ್ಳಿ ಕಡೆಯಲ್ಲಾಗಲಿ ಅಥವಾ ನಮ್ಮ ಕಡೆ ಎಲ್ಲ ಹೇಳ್ತಾರೆ. ಏನಂತ ಹೇಳಿದ್ರೆ, ಬೆಳಿಗ್ಗೆ ನೀವು ಮನೆಯಿಂದ ಡೋರ್ ಓಪನ್ ಮಾಡಿಕೊಂಡು ಹೊರಗಡೆ ಬರಬೇಕಾದ್ರೆ ಕಾಗೆಗಳು ಕೂಗಿದ್ರೆ ಉಂಟಲ್ಲ, ಮನೆಗೆ ಯಾವುದೋ ಒಂದು ಗೆಸ್ಟ್ ಬರ್ತಾರೆ ಅಂತ ಹೇಳ್ಕೊಂಡು ಅರ್ಥ. ಅದೇ ಈ ಪಿತೃಪಕ್ಷದಲ್ಲಿ ಉಂಟಲ್ಲ, ನಿಮ್ಮ ಮನೆ ನೀವು ಡೋರ್ ಓಪನ್ ಮಾಡುವಾಗನೇ ಉಂಟಲ್ಲ, ಅಂದರೆ ಮನೆ ಡೋರ್ ಓಪನ್ ಮಾಡುವಾಗನೇ ನಿಮಗೆ ಕಾಗೆ ಕೂಗಿ, ಕರ್ಕಶ ಸ್ವರದಲ್ಲಿ ಕೂಗಿದ್ರೆ ಅಲ್ಲ, ಕರ್ಕಶದ ಸ್ವರದಲ್ಲಿ ಯಾವತ್ತೂ ಕೂಡ ಕಾಗೆ ಕೂಗಬಾರ್ದು. ಆ ಪಿತೃಪಕ್ಷದಲ್ಲಿ ಮಾತ್ರ ಅದಕ್ಕೆ ಎಂತ ಮಾಡಲಿಕ್ಕೆ ಹೋಗ್ಬಿಡಿ. ಕರ್ಕಶ ಸ್ವರದಲ್ಲಿ ಕೂಗ್ತಾ ಉಂಟು ಅಂತ ಹೇಳಿದ್ರೆ ಎಂತ ಮಾಡಲಿಕ್ಕೆ ಹೋಗ್ಬಿಡಿ. ಪಿತೃಪಕ್ಷ ಬಿಟ್ಟು ಬೇರೆ ಸಮಯದಲ್ಲಿ ನಿಮಗೆ ಈ ಥರದ್ದು ಕೂಗ್ತಾ ಉಂಟು ಅಂತ ಹೇಳಿದ್ರೆ ಅದನ್ನು ಓಡಿಸಿ. ಯಾಕಂತ ಹೇಳಿದರೆ ಆ ಥರ ಕೂಗಬಾರ್ದು ಅಂತ ಹೇಳ್ಕೊಂಡು ಅರ್ಥ. ಮನೆಗೆ ಕೆಟ್ಟದಾಗ್ತದೆ, ಇಲ್ಲ ಮನೆಯಲ್ಲಿ ಯಾವುದಾದ್ರೂ ಸಾವು ಆಗ್ತದೆ ಅಂತ ಹೇಳ್ಕೊಂಡು ಅರ್ಥ. ಈ ಪಿತೃಪಕ್ಷದಲ್ಲಿ ಮಾತ್ರ ಓಡಿಸ್ಲಿಕ್ಕೆ ಹೋಗಬೇಡಿ. ಅಂದರೆ ಅದು ಯಾವುದೋ ಒಂದು ಸರಿಯಾಗಿ ನೋಡ್ಕೊಂಡಿರುವುದಿಲ್ಲ ಕೆಲವರದು. ಅಂದರೆ ಕೆಲವರು ಅಚಾನಕ್ಕಾಗಿ ಹೇಗೋ ಸತ್ತಿರ್ತಾರೆ, ಅವರಿಗೆ ಅದೆಲ್ಲ ಕೆಲಸ ಮಾಡುವವರು ಕೂಡ ಯಾರೂ ಇರುವುದಿಲ್ಲ. ಎಲ್ಲರನ್ನೂ ಈ ಟೈಮಲ್ಲಿ ತೀರ್ಕೊಂಡವ್ರನ್ನೆಲ್ಲ ಭೂಮಿಗೆ ಬಿಡ್ತಾರೆ ಅಂತ ಹೇಳ್ಕೊಂಡು, ಯಮನೇ ಬಿಡ್ತಾರೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಅವರ ಕೈಯಲ್ಲಿದ್ದ ಎಲ್ಲ ಆತ್ಮಗಳನ್ನು ಭೂಮಿಗೆ ಬಿಡ್ತಾರೆ ಈ ಪಿತೃಪಕ್ಷ ಸಮಯದಲ್ಲಿ, ನಿಮ್ಮ ನಿಮ್ಮ ಮನೆಗೆ ನೀವು ನೀವು ಹೋಗಿ ಅಂತ ಹೇಳ್ಕೊಂಡು. ಕೆಲವೊಬ್ಬರಿಗೆ ಎಂಥ ಸಹ ಕಾರ್ಯ ಮಾಡೋದಿಲ್ಲ, ಸೂಸೈಡ್ ಮಾಡ್ಕೊಂಡಿರ್ತಾರೆ, ಏನೇನೋ ಆಗಿ ಕೆಟ್ಟ ಘಟನೆ ಆಗಿ ತೀರ್ಕೊಂಡಿರ್ತಾರೆ. ಅವರಿಗೆ ಆ ಕಾರ್ಯ ಎಲ್ಲ ಮಾಡುವವರು ಯಾರೂ ಇರುವುದಿಲ್ಲ. ಆವಾಗ ಅದು ಬೇಜಾರಲ್ಲಿ ಅಳ್ತಾ ಇರೋದು. ಏನಂತ ಹೇಳಿದರೆ, ನನಗೆ ಯಾರು ಮನೆಗೆ ಹೋಗಲಿಕ್ಕಿಲ್ಲ, ನನಗೆ ಯಾರು ಕರೆಯುವುದಿಲ್ಲ ಹಾಗೆ ಅಂತ ಹೇಳ್ಕೊಂಡು ಅಳ್ತಾ ಇರ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆ ಕಾರಣಕ್ಕೆ ನಿಮಗೆ ಒಂಥರ ಆ ಥರ ಶಬ್ದ ಎಲ್ಲ ಕೇಳಿಸಿದ್ರೆ ಉಂಟಲ್ಲ, ಒಂದು ಸ್ವಲ್ಪ ಅನ್ನ ಹಾಕಿ ಬನ್ನಿ, ಬಿಟ್ಟರೆ ಬೇರೆ ಅದಕ್ಕೆ ಓಡಿಸ್ಲಿಕ್ಕೆಲ್ಲ ಹೋಗಬೇಡಿ. ಯಾಕಂತ ಹೇಳಿದರೆ ಅದು ಕೂಡ ಆತ್ಮ ಕೂಡ ದುಃಖದಲ್ಲಿ ಇದೆ ಅಂತ ಹೇಳ್ಕೊಂಡು ಅರ್ಥ. ಆ ಕಾರಣಕ್ಕೆ ನಾನು ಈಗ 11 ಸೂಚನೆ ಕೊಟ್ಟಿದ್ದೇನೆ ನಿಮ್ಮ ಮನೆ ಏಳಿಗೆ ಆಗಲಿಕ್ಕೆ ಅಥವಾ ನಿಮಗೆ ಒಳ್ಳೆಯದಾಗಲಿಕ್ಕೆ. ಈ ಘಟನೆ ನಿಮಗೆ ಎಲ್ಲಿ ಕೂಡ ಕಂಡು ಬಂದರೆ, ನಿಮ್ಮ ಮನೆಯಲ್ಲೇ ಆಗಬೇಕಂತ ಇಲ್ಲ, ಈ ಪಿತೃಪಕ್ಷದ ಸಮಯದಲ್ಲಿ ಎಲ್ಲಿ ಕೂಡ ಕಂಡ್ರೆ ಉಂಟು, ಕಂಡ್ರೆ ನಾನು ಹೇಳಿದ ಇಷ್ಟು ಘಟನೆಗಳಲ್ಲಿ ಯಾವುದಾದ್ರೂ ಒಂದು ಘಟನೆ ಕೂಡ ನೀವು ಆ ಜಾಗದಲ್ಲೇ ನಿಮ್ಮ ನಿಮ್ಮ ಪಿತೃಗಳನ್ನು ಬೇಡ್ಕೊಳ್ಬೇಕು, ಆಯಿತಾ? ದೇವರಿಗಿಂತ ಪಿತೃಗಳು ಶಕ್ತಿಶಾಲಿಯಾಗಿರ್ತದೆ. ಈ ಸಮಯದಲ್ಲಿ ನೀವು ಎಣಿಸಿದ ಕೆಲಸ ಎಲ್ಲ ಆಗಲಿಕ್ಕೆ ನಿಮ್ಮ ಪಿತೃಗಳ ಆಶೀರ್ವಾದ ಬೇಕು. ಪಿತೃಗಳೇ ಹೋಗಿ ದೇವರ ಹತ್ರ ಹೇಳ್ತಾರಂತೆ, ನಮಗೆ ಇವರು ಚಂದ ಮಾಡಿ ನೋಡ್ಕೊಂಡಿದ್ದಾರೆ, ಇವರು ನನಗೆ ಖುಷಿಯಾಗಿರುವ ಹಾಗೆ ಮಾಡಿದ್ದಾರೆ ಅಂತ ಹೇಳ್ಕೊಂಡು ಅವರು ಹೇಳುವಾಗ ಉಂಟಲ್ಲ, ದೇವರದ್ದು ಕೂಡ ನಿಮಗೆ ಆಶೀರ್ವಾದ ಸಿಗ್ತದೆ, ಪಿತೃಗಳ ಆಶೀರ್ವಾದವೂ ಸಿಗ್ತದೆ. ಈ ಎರಡೂ ಆಶೀರ್ವಾದ ಸಿಕ್ಕುವುದರಿಂದ ಉಂಟಲ್ಲ, ನಿಮಗೆ ನೀವು ಒಳ್ಳೆಯದಾಗುವನ್ನು ತಡೆಯಲಿಕ್ಕೆ ಯಾರಿಂದ ಕೂಡ ಸಾಧ್ಯ ಇಲ್ಲ. ಆ ಕಾರಣ ಕೇಳಿದ್ದು, ನಿಮಗೆ ಇದು ಪದ್ಧತಿ ಇರಲಿ ಪದ್ಧತಿ ಇರದೇ ಇರಲಿ, ಈ ಪಿತೃಪಕ್ಷದ ಸಮಯದಲ್ಲಿ ಉಂಟಲ್ಲ, ದಿನ ಬೇಕಾದರೆ ಹಾಕ್ಬೋದು, ಬೇರೆ ಟೈಮಲ್ಲಿ ಹಾಕಬಾರ್ದಂತ ಇಲ್ಲ. ಆದರೆ ಈ ಪಿತೃಪಕ್ಷದ ಸಮಯದಲ್ಲಿ ನೀವು ಪ್ರತಿಯೊಂದು ಕಾಗೆಗಳಿಗೂ, ಅಂದರೆ ದಿನಕ್ಕೆ ಒಂದು ಹೊತ್ತಾದರೂ, ಮಧ್ಯಾಹ್ನ ಹೊತ್ತಲ್ಲಿ ಒಂದು ತುತ್ತಾದರೂ, ಒಂದು ಹೊತ್ತಲ್ಲ ಒಂದು ತುತ್ತಾದರೂ ಅನ್ನವನ್ನು ಹಾಕಿ ಅಂತ ಹೇಳ್ಕೊಂಡು ಹೇಳ್ತಾ ಇದ್ದೇನೆ.
ಯಾರಿಗೆ ಗೊತ್ತುಂಟು ನಿಮಗೆ ಇದರಲ್ಲಿ ಒಳ್ಳೆಯ ಸೂಚನೆ ಕೂಡ ಬರ್ಬೋದಲ್ವಾ? ಆ ಕಾರಣಕ್ಕೆ ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ನೋಡಿ, ಪ್ಲೀಸ್ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಆದಷ್ಟು ಜನರಿಗೆ ಈ ವಿಡಿಯೋನ ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೆ ಒಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆ ವಿಡಿಯೋವನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.